ಬಡವರ ವಿರುದ್ಧ ದೌರ್ಜನ್ಯ ತೋರುತ್ತಿರುವ ಬಿಬಿಎಂಪಿ ಅಧಿಕಾರಿಗಳಿಗೆ
ಧಿಕ್ಕಾರ, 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 ಜೋರ್ಸೆ ಬೋಲೋ, ಧಿಕ್ಕಾರ, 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 ಧಿಕ್ಕಾರ.
ಗೊತ್ತಿದೆ, ಬೆಳಗ್ಗೆಯಿಂದ ನಮ್ ಕಣ್ಣ ನೋಡಿದೀವಿ, ತಲೆ ಕೆಡಿಸ್ಕೊಂಡಿಲ್ಲ.
ಸರ್,
ಇಲ್ಲ ಇಲ್ಲ, ಯಾರು ಇಲ್ಲ ಇಲ್ಲಿ.
ನಾನು ಅವಾಗ್ಲೂ ನಾನು ಬೇರೆ ಏನು ಹೇಳಿ
ಸರ್, ನಾನ್ ಬೆಳಗ್ಗೆಯಿಂದ ಇಲ್ಲ, ಕಮಿಷನರ್ ಆಫೀಸ್ಗೆ ಹೋದೆ, ಆಫೀಸಲ್ಲಿ ಇಲ್ಲ. ಕೂತ್ಕೊಳ್ರಮ್ಮ, ನಾವ್ ಹೇಳ್ತೀವಿ, ಕೂತ್ಕೊಳ್ರಮ್ಮ,
ಅವ್ರನ್ನ ಕೆಳಗಿಳಿಸಿ ಸರ್, ನಾವು ಬರ್ತೀವಿ, ಆ ಕಡೆ ಬರ್ತೀವಿ.
ಕೂತ್ಕೊಳ್ಳಮ್ಮ ನೀನು.
ಸಾಹೇಬ್ರೆ, ಸಾಹೇಬ್ರೆ, ಅವ್ರನ್ನ ಕೆಳಗಿಳಿಸ್ಬಿಡಿ, ನಾವು ಅಟ್ಲ ಬರ್ತೀವಿ.
ನಾವ್ ಯಾಕೆ ನಿಮ್ ಕೆಲ್ಸ ಇಲ್ಲ ಬಿಡಿ ಸರ್,
ಅಲ್ಲ, ಅವ್ರ ಅವ್ರನ್ನ ಇಳಿಸ್ಬಿಡಿ ಸರ್, ನಾವು ಬರ್ತೀವಿ ಸರ್. ನಾವು ಏನು ಹೇಳ್ತಾ ಇಲ್ಲ, ಅವ್ರನ್ನ ಕೆಳಗೆ. ಒಳ್ಳೇದೇ ಹೇಳ್ತಾ ಇದ್ದೀವಿ, ಒಳ್ಳೇದೇ ಹೇಳ್ತಾ ಇದ್ದೀವಿ.
ಏ, ಇಲ್ಲ ಬಿಡ್ರಿ, ಏ, ಬೆಳಗ್ಗೆಯಿಂದ ಭಾರಿ ಗೌರವ ಕೊಟ್ಕೊಂಡು ಕೂತಾರ್ ಬಿಡ್ರಿ, ಹಂಗಂತ ಏ ಇಲ್ಲ ಬಿಡಿ, ಏ ಇಲ್ಲ ಬಿಡಿ ಸರ್.
ಅಣ್ಣ, ಬೆಳಿಗ್ಗೆಯಿಂದ ಮಾತಾಡ ಆಯ್ತು,
ಏ, ಬಿಡಿ ಸರ್,
ಅವಾಗಿಂದ ಬೆಳಿಗ್ಗೆಯಿಂದ
ಬಿಡ್ರಿ, ಪೊಲೀಸರ ಬಗ್ಗೆ
ನ್ಯಾಯದ ಪರ ಬನ್ನಿ ಅಷ್ಟೇ.
ಏ ಇಲ್ಲ ಬಿಡ್ರಿ, ಬೆಳಗ್ಗೆಯಿಂದ ಇಲಾಖೆಯಿಂದ ಇಲಾಖೆ ಬೆಳಗ್ಗೆಯಿಂದ ಪಾಪ ದೇವ್ರ ತರ ನಿಂತ್ಕೊಂಡು ಅವರು ಇದ್ ಮಾಡೋರು. ಏ ಇಲ್ಲ ಬಿಡಿ ಸರ್, ಸಾರಿ ಸರ್, ಬೆಳಗ್ಗೆಯಿಂದ ಸೌಜನ್ಯ
ಯಾರು ಯಾರು ಬೇಕಾ ನ್ಯಾಯದ ಪರ ಹೋಗಿದ್ದಾರೆ.
ಸರ್, ಬೆಳಗ್ಗೆಯಿಂದ ಏನೂ ಆಗಿಲ್ಲ ಬೆಳಗ್ಗೆಯಿಂದ.
ಏ, ಅವ್ರು ಏನ್ ಹೊಡಿಯಕ್ಕಾಗಲ್ಲ ಬಿಡ್ರಿ, ಒಂದೇಟ್ ಹೊಡಿತಾರೆ, ಹೊಡಿಲಿ, ಆಮೇಲೆ ನೋಡೋಣ.
ಏ ಸುಮ್ನಿರಿ.
ಸುಮ್ನೆ ಇರಿ.
ಸರ್, ದಯವಿಟ್ಟು ಬಿಡಿ ಸರ್. ಬೆಳಗ್ಗೆಯಿಂದ ಕಾನೂನು ಸುವ್ಯವಸ್ಥೆ ತುಂಬಾ ಚೆನ್ನಾಗಿ ಕಾಪಾಡಿದ್ರ ನೀವು.
ಅಣ್ಣ, ಇಲ್ಲಿ ಬನ್ನಿ.
ಬೆಳಗ್ಗೆನೆ ಏನೇನೋ ಆಗ್ಬೇಕಾಯ್ತು ಸರ್, ಅವ್ರ ಇರೋದಕ್ಕೆ ಆಗಿದೆ ಸರ್. ಒಳ್ಳೇದ್ ಮಾಡಿದಾರೆ, ಒಂದು ಚೂರಿಲ್ಲ. ಹಣ ಇಚ್ಛೆ ಬಂದಂತೆ ಮಾಡುತ್ತಿರುವ ಬಿಬಿಎಂಪಿ ಅಧಿಕಾರಿಗಳಿಗೆ, ಹಣ ಕೊಡದವರ ವಿರುದ್ಧ ಹೋರಾಟ ಮಾಡುತ್ತಿರುವ ಬಿಬಿಎಂಪಿ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಬಿಬಿಎಂಪಿ ಅಧಿಕಾರಿಗಳಿಗೆ, ರೋಲ್ ಕಾಲ್ ಮಾಡುತ್ತಿರುವ ಬಿಬಿಎಂಪಿ ಅಧಿಕಾರಿಗಳಿಗೆ, ಬಡವರ ಮನೆಯನ್ನು ಗುರುತಿಸಿ ಒಡೆಯುತ್ತಿರುವ ಬಿಬಿಎಂಪಿ ಅಧಿಕಾರಿಗಳಿಗೆ ಬೇಕೇ ಬೇಕು. ಬಿಬಿಎಂಪಿ ಅಧಿಕಾರಿಗಳಿಗೆ, ಬಡವರ ಮೇಲೆ ದೌರ್ಜನ್ಯ ತೋರುತ್ತಿರುವ ಬಿಬಿಎಂಪಿ ಅಧಿಕಾರಿಗಳಿಗೆ, ಬಿಬಿಎಂಪಿ ಅಧಿಕಾರಿಗಳಿಗೆ, ಬಡವರ ವಿರುದ್ಧ ಹೋರಾಟ ಮಾಡುತ್ತಿರುವ ಬಿಬಿಎಂಪಿ ಅಧಿಕಾರಿಗಳಿಗೆ ಬರ್ಬೇಕು ಸರ್. ಜಾಯಿಂಟ್ ಕಮಿಷನರ್ ಬರ್ಬೇಕು ಸರ್.
ನ್ಯಾಯದ ಪರ ಬನ್ನಿ ಸರ್, ನೀವು ನ್ಯಾಯದ ಪರ ಬನ್ನಿ ಸರ್.
ಜೈಲು ಕಳಿಸ್ತೀರಾ? ಏನು ಜೈಲು ಕಳಿಸ್ತೀರಾ? ಯಾರು ಕೊಡಿ? ಯಾರು ಅವ್ನು ಮಾತಾಡ್ತಾ ಇರೋದೇನು?
ಸರ್, ನೀವು ದಯಮಾಡಿ
ಕರೆಕ್ಟಾಗಿ ಮಾತಾಡಿ,
ಏನೋ ಅವ್ನು ಮಾತಾಡ್ತಾ ಇರೋದೇನು?
ಸರ್, ನೀವು ದಯಮಾಡಿ ನ್ಯಾಯದ ಪರ ಬನ್ನಿ,
ಕರೆಕ್ಟಾಗಿ ಮಾತಾಡ್ಬೇಕು ನೀವು.
ಅವ್ರು ಮಾತಾಡ್ತಾ ಇರೋದೇನು?
ನ್ಯಾಯವಾದ ಪರ ಬನ್ನಿ, ಅನ್ಯಾಯದ ಪರ
ಅವೆಲ್ಲ ಏ ನಾವು ನ್ಯಾಯದ ಪರನೇ ಬಂದಿರೋದು.
ಅವ್ನು ಮಾತಾಡ್ತಾ ಇರೋದೇನು?
ಬಿಡಿ ಸರ್, ಬಿಡಿ
ಅವ್ರೇನ್ ಮಾತಾಡ್ತಿಲ್ಲ, ಸುಮ್ಮನೆ ಅವ್ರೆ ಅವರು.
ಹೇಳಿ,
ಬಿಡಿ ಬಿಡಿ ಸರ್, ಪಬ್ಲಿಕ್ ಮುಂದೆ ಯಾರು ಅಲ್ಲ,
ಆ ಕಡೆ ಇರೋನ್ ಕೇಳಿ ಸರ್, ಏನಂತ ಅವನವನು?
ಸುಮ್ಮನೆ ಇಲ್ದ್ರೆ ಏನ್ ಮಾತಾಡೋದು ಬೇಡ.
ಬಿಡಿ ಸರ್. ನೀವು
ನಡೀರಿ, ನೀವು ಪ್ರೊಟೆಸ್ಟ್ ಮಾಡಿ ಮಾಡಿ.
ಅವ್ನ್ ಅವ್ನ ಹೌದು, ಅವ್ನು ಅವ್ನ್ ಏನ್ ಮಾತಾಡ್ತಾವ್ನೆ?
ನ್ಯಾಯ ಸರ್, ನ್ಯಾಯದ ಪರ ಬನ್ನಿ ನೀವು, ದಯಮಾಡಿ
ಯಾರು ಪೊಲೀಸರು
ಕಲ್ಲಲ್ಲಿ ಹೊಡಿತೀನಿ.
ದಯಮಾಡಿ ನ್ಯಾಯದ ಪರ ಬನ್ನಿ ನೀವು, ಅಧಿಕಾರಿಗಳು ನ್ಯಾಯದ ಪರ ಬನ್ನಿ, ನ್ಯಾಯದ ಪರ ಬನ್ನಿ ನೀವು, ನ್ಯಾಯದ ಪರ ಮಾತಾಡಿ ಸರ್.
ಗೌರವ ಇರೋದಿಲ್ಲಿ. ಬೆಳಗ್ಗೆಯಿಂದ ಗೌರವ ಇರೋದೇ ನಮ್ ಪೊಲೀಸ್ನವ್ರಿಗೇನ. ಅವ್ನ್ ಮಾತಾಡ್ತಾ ಇರೋದೇನು? ಅವ್ನ್ ಮಾತಾಡ್ತಾ ಇರೋದೇನು?
ನೀವು ಅನ್ಯಾಯದ ಪರ ಮಾತಾಡ್ಬೇಡಿ ನೀವು.
ನಾವೇನ್ ಮಾತಾಡ್ತಾ ಇದೀವಿ, ಅವನೇನ್ ಮಾತಾಡ್ತಾವ್ನೆ?
ಅರೆಸ್ಟ್ ಮಾಡ್ರಿ ಎಲ್ಲಾರನ್ನು ಮಾಡೋದಾದ್ರೆ, ನಿಮ್ ಕೈಲೆಲ್ಲ ಆದ್ರೆ ಎಲ್ಲಾರನ್ನು ಅರೆಸ್ಟ್ ಮಾಡ್ಲಿ, ಎಲ್ಲರನ್ನೂ ಅರೆಸ್ಟ್ ಮಾಡಿ, ನಾವು ಬರ್ತೀವಿ,
ಪ್ರೊಟೆಕ್ಷನ್ ಅಲ್ಲ ಸರ್. ಸರ್ ಮಾತಾಡಿ. ಈಗ ಏನಂದ ಅವನು? ಈಗ ಏನಂತ ನೋಡ್ರಿ ಅವನು.
ಅವ್ರು ಏನಂದಿಲ್ಲ ಬಿಡಿ.
ನಾವೇ ಬರ್ತೀವಿ.
ಈಗ ಏನಂತ ನೋಡಿ ಅವನು.
ಎಲ್ಲರೂ ನ್ಯಾಯದ ಪರ ಮಾತಾಡಿ ಅಧಿಕಾರಿಗಳು, ಅನ್ಯಾಯದ ಪರ ಹೋಗಬೇಡಿ ಯಾರುವೆ.
ಸರ್, ನಮ್ ಪೊಲೀಸ್ನವ್ರು ಅವ್ರೆ ಅಂತಾನೆ ಗೌರವ ಕೊಟ್ಟಿರೋದು. ಅವ್ನ್ ಮಾತಾಡ್ತಾ ಇರೋದೇನು? ಏನಂತ ಕೇಳಿ ಅವನ್ನ, ಕರ್ದವನ್ನ.
ಏನಂದ್ರು ಏನಂದ್ರು
ನ್ಯಾಯದ ಪರ ಮಾತಾಡಿ, ಅನ್ಯಾಯದ ಪರ ಹೋಗಬೇಡಿ ಅಧಿಕಾರಿಗಳು
ಕಡೆ ಅವನ ಲೋಕಲ್ ನೋಡ, ಆ ಕಡೆ ಹೋಗ್ತಾವನಲ್ಲ ಅವ್ನ್ ಕರ್ದ್ ಕೇಳಿ, ಅವನೇನಂತಾನೆ?
ಏನಂದಿಲ್ಲ ಅವರು.
ಎಲ್ಲಾರುವೆ.
ಅವ್ನ್ ಏನಂತ ಕೇಳಿ ಸರ್. ಏನು ಅನ್ಲಿಲ್ವಾ?
ಏನಂದಿಲ್ಲ
ಸರ್
ನೀವು ಅದು ಅವ್ನ್ ಸಪೋರ್ಟ್ ಮಾಡ್ತೀರಾ?
ಅವ್ರು ಏನಂದಿಲ್ಲ ರೀ.
ಸರ್ ನೀವೆಲ್ಲ ನ್ಯಾಯದ ಪರ ಮಾತಾಡಿ,
ನೀವು ಕಲ್ಲಲ್ಲಿ ಹೊಡಿತೀನಿ ಅಂದ್ರೆ ಯಾಕೆ ಹೊಡಿತೀರಾ ಅವ್ರಿಗೆ?
ಯಾರು ಅವ್ನ್ ಮಾತಾಡಿದ್ಕೆ?
ನ್ಯಾಯದ ಪರ ಮಾತಾಡಿ,
ಅವ್ನ್
ಕರೆಕ್ಟಾಗಿ ಮಾತಾಡಿ.
ಅನ್ಯಾಯದ ಪರ ಹೋಗಬೇಡಿ
ಮಾತಾಡಿದ್ದು
ನೀವ ಇಂದಿರಾ ಇಶ್ಯೂ ಬೇಡ, ನೀವ್ ಏನಕ್ಕೆ ಬಂದಿರ
ಸರ್.
ಯಾರು?
ಕೆಲಸ ಮಾಡಿ,
ನ್ಯಾಯ ಎಲ್ಲಿದೆ ಅಲ್ಲಿ ಮಾತಾಡಿ, ಧರ್ಮದ ಪರವಾಗಿ.
ಆ
ಆ ಕೆಲಸ ಮಾಡಿ.
ಅವ್ನ್ ಅವ್ನ್ ಬೇಕಾದ್ರೆ ಏನ್ ಬೇಕಾ? ಈಗ ನೀವ್ ಮಾತಾಡಿದ್ರಾ?
ಬಿಡಿ, ಯಾರು ನಿಮ್ಗೆ ಹೇಳಿಲ್ಲ, ನಿಮ್ಗೆ
ನೀವ್ ಮಾತಾಡಿದ್ರಾ?
ಏ
ಹೇಳಿಲ್ಲ, ನೀವು ಅಧಿಕಾರಿಗಳು
ನೀವೇನ ಮಾತಾಡಿದ್ರಾ ಸರ್?
ನೀವು ಕಲ್ಲಲ್ಲಿ ಹೊಡಿ, ಕಲ್ಲಲ್ಲಿ ಹೆಂಗ್ರಿ ಹೊಡಿತೀರ ನೀವು?
ನೀವೇನ ಮಾತಾಡಿದ್ರಾ?
ಕಲ್ಲಲ್ಲಿ ಯಾಕೆ ಹೊಡಿತೀರಾ ನೀವು?
ಬೆಳಗ್ಗೆ ಎಷ್ಟು ಗೌರವ ಕೊಟ್ಟಿದ್ದೀರಾ?
ಅನ್ಯಾಯದ ಪರ ಹೋಗಬೇಡಿ, ಮಾಡಿ ಅರೆಸ್ಟ್ ಮಾಡಿ ಎಲ್ಲಾರನ್ನೂ
ಏನಾನ ಒಂಚೂರು ಪೊಲೀಸ್ ಮಾತಾಡವ್ರಾ?
ಬಂದಿರೋದು.
ಸರ್. ನಿಮ್ ಕೈನಲ್ಲಿ ಆದ್ರೆ ಎಲ್ರು ನಾವೇ ನಾವು ದೇಶ ಸೇವೆ ಮಾಡಲ್ವಾ?
ಏ ಆಯ್ತು, ಕುತ್ಕೊಂಡ್ ಮಾಡ್ರಿ ಇವ್ರೆ. ಏ ಬರಪ್ಪ ಈ ಕಡೆ, ಬಿಡ ಈ ಕಡೆ ತಮ್ಮ.
ನಾವು ದೇಶ ಸೇವೆ ಮಾಡಕ್ ಬಂದಿಲ್ವಾ? ನಾವು ನಾವೇನ್ ಮಾಡಕ್ ಬಂದಿದೀವಿ ಹೇಳಿ?
ಅವ್ರ ಆರ್ಮಿ ರಿಟೈರ್ಡ್ ಸರ್ ಅವರು.
ಹಾ, ಅದಕ್ಕೆ ಇದು ಮಾಡೋದಾ? ನಮ್ ಪೊಲೀಸ್ನವ್ರಿಗಿರೋ ಸೌಜನ್ಯ ಇಲ್ಲ.
ನಾವೇನಣ್ಣ ಮಾಡಕ್ ಬಂದಿದೀವಿ?
ಮತ್ತೆ ಮಾಡಿ ಆಯ್ತು.
ಸಮಾಜಕ್ಕೆ ಒಳ್ಳೇದೇ ಮಾಡಕ್ ಬಂದಿರೋದು. ಇದ್ದೀರಾ? ಏನ್ ಮಾತಾಡ್ತಾ ಇದ್ದೀರಾ ನೀವು?
ಲೋಕಲ್ ಪೊಲೀಸ್ ಗೌರವ ಐತೆ.
ಅಧಿಕಾರಿಗಳು ಮಾತಾಡ್ತಾ ಇದ್ದಾರೆ, ಮುಚ್ಕೊಂಡಿರ್ಬೇಕು,
ಪೊಲೀಸರು ಗೌರವ ಕೊಡ್ತಾರೆ, ತಿಕ್ಕಾಬಲ ಅದ್ಕೊಂಡು ನಿಂತ್ಕೋಬೇಕು ನೀವು. ನೀವೇನ್ ಅಷ್ಟು ಅಸಭ್ಯವಾಗಿ ಮಾತಾಡ್ತೀನಿ?
ಮುಚ್ಕೊಂಡು ನಿಂತ್ಕೋಬೇಕು.
ಬೆಳಗ್ಗೆಯಿಂದ ಮಾತಾಡ್ಲಿಲ್ವಾ ಸರ್? ಏನೋ ಒಂಚೂರು ಆಯ್ತಾ ಸರ್? ಮಾತಾಡೋದು ನೋಡ್ರಿ, ಸಾಹೇಬ್ರು ಮಾತಾಡ್ತಾವ್ರೆ. ಇಲ್ಲ ಸರ್, ಜಾಯಿಂಟ್ ಕಮಿಷನರ್ ಇಲ್ಲಿ ಬರ್ಬೇಕು ಸರ್. ಬರ್ಲಿ ಸರ್, ಎಲ್ಲ ಹೊಡಿಲಿ, ಅಲ್ಲಿಂದನೂ ಇಲ್ಲೇ ಹೊಡಿ.
ಬೋಲೋ ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ.
ಇಲ್ಲ ಹೊಡಿತಾರೆ ಸರ್, ನಮ್ಮ ಮೇಲೆ ಹೊಡಿಲಿ ಸರ್, ನಮ್ಮ ಮೇಲೆ ಹೊಡಿಲಿ ಸರ್. ಅರೆಸ್ಟ್ ಮಾಡ್ತೀರಾ, ಜೈಲಿಗೆ ಕಳಿಸ್ತೀರಾ? ಕಳ್ಸಿ ಸರ್, ಕಳ್ಸಿ ಸರ್, ಜೈಲಿಗೆ ಕಳ್ಸಿ ಸರ್.
ಅಭಿವೃದ್ಧಿ.
ಅವ್ನು ಏನ್ ಮಾತಾಡ್ತಾನೆ ಸರ್ ಅವನ? ನೀವು ಮಾತಾಡಿದ್ರಿ, ಗೌರವ ಕೊಟ್ಟಿರ್ಲಿ ಎಷ್ಟೊತ್ತು. ಜಾಯಿಂಟ್ ಕಮಿಷನರ್ ಬರ್ಲಿ. ಕಳ್ಳ ಆದಂಗ್ ಕಳ್ಳಾಟ ಆಡ್ತಾರೆ ಅಲ್ಲಿಂದ ಇಲ್ಲಿಗೆ. ಬೆಳಗ್ಗೆಯಿಂದ ಇಲ್ಲಿ ಸತ್ಕೊಂಡು ಅಲ್ಲಿ ಹೋದ್ರೆ ಇಲ್ಲಿಲ್ಲ. ಬೀಳ್ಲಿ ಬಿಡಮ್ಮ ಸತ್ರ ಸಾಯನ. ಇಲ್ಲಿ ಡ್ರಾಮಾ ಮಾಡಕ್ ಯಾರು ಬಂದಿಲ್ಲ. ಇಲ್ಲ ಅವ್ನು ಯಾರು ನಮ್ ರಿಲೇಷನ್ ಅಲ್ಲ.
ಒಬ್ರಿಗೆ ಎಮ್ ಎಲ್ ಎ ಆಗುತ್ತಂದ್ರೆ ನಮಗೂ ಆಗ್ಬಿಡ್ಲೆ.
ಜನ ಇದ್ದೀರ ನೀವು, ಬರ್ರಿ. ಅಲ್ಲ, ಸಾಹೇಬ್ರು ಮಾತಾಡ್ತಾವ್ರ, ಅವ್ರು ನೋಡ್ರಿ ಅವ್ರು ಮಾತಾಡೋದು. ಮಾಡಪ್ಪ, ಮಾಡ ಮಾಡ. ಬಿಬಿಎಂಪಿ ದೌರ್ಜನ್ಯಕ್ಕೆ, ಬಿಬಿಎಂಪಿ ದೌರ್ಜನ್ಯಕ್ಕೆ.
ಕೊಡ್ತೀರೇನ್ರಿ? ಸೋಮವಾರ ಬೆಳಗ್ಗೆ ಇಟಾಚಿ ಕೊಡ್ತೀನಿ ಅಂದ್ರ.
ಅದು ಅರೇಂಜ್ ಮಾಡ್ರಿ.
ಸರ್, ನೀವು ಮಾತಾಡಿರೋದೆಲ್ಲ ಅವತ್ತು ರೆಕಾರ್ಡಿಂಗ್ ಆಗತ್ತೆ. ಬರ್ಲಿಲ್ಲ. ಸೋಮವಾರ ಎಷ್ಟು ಹೊರ್ಟೋದ್ವು ಹಿಂಗ್ ಹೇಳ್ತೀರಾ ಅಷ್ಟೇನೆ. ಮೀಡಿಯಾ ಮುಂದೆ ಶೋ ಕೊಡಕ್ ಬರ್ತೀರಾ ಅಷ್ಟೇನೆ. ಜನಗಳು ಸಾಯ್ತಾರ ಸರ್ ಅಲ್ಲಿ. ಜನಗಳು ಎಷ್ಟು ಸಾಯ್ತಾರೆ ಗೊತ್ತಾರ ಸರ್?
ಈಗ ನೀವು ಹೇಳ್ತೀರಲ್ಲ, ನೀವು ಮಾನವೀಯತೆ ಅಂತ ಹೇಳ್ತೀರ, ಬನ್ನಿ ಅಲ್ಲಿ ಹೋಗೋಣ ಸ್ಪಾಟ್ಗೆ. ಅಲ್ಲಿ ಏನಾರ ತೊಂದರೆ ಇದ್ರೆ ನಾನು ಈ ಸ್ಪಾಟ್ಗೆ ಹೋಗೋಣ ಶುರು ಮಾಡ್ತೀನಿ, ಇದು ತಗೋಬಿಟ್ಟು ಅಲ್ಲಿ ಶುರು ಮಾಡ್ತೀನಿ. ಬೇಕಾದ್ರೆ ಏನು ಅಂತಾರೆ, ಸ್ಕೂಲ್ ಇದೆ ಸರ್ ಅಲ್ಲಿ.
ಸರ್, ಒಳ್ಳೆ ಕಥೆ ಐತಲ್ಲ ಸರ್.
ಫೈವ್ ಮೀಟರ್ ಬಿಡ್ತಿದೆ.
ಸರ್, ಅದ್ ಬಿಟ್ಬಿಡಿ, ಆ ವಿಚಾರ ಇರ್ಲಿ.
ಎಟ್ಟು ಕ್ಲಿಯರ್ ಇದೆ.
ಈಗ ನಾವ್ ಹೇಳ್ತಾ ಇರೋದು ಈ ಈ- ಇವೆಲ್ಲ ಕರೆಕ್ಟ್ ಅಪ್ರೂವಲ್ ಆಗಿದ್ಯಾ?
ಎಲ್ಲ ಇದೆ. ಹಾ. ನೀವು ಏನ್ ಕೇಳ್ತೀರಿ ಅದ್ರಲ್ಲಿ?
ಅಲ್ಲ, ಇದು ಧರ್ಮನ ಇದು?
ಬೋರ್
ಹಾ?
ಸರ್, ಇವಾಗ ಹೊಡಿ ಹೊಡೆಯಕ್ ಬಂದಿದ್ರಲ್ವಾ, ಟೋಟಲ್ ಎಂಟನೇ ಮನೆಯಿಂದ ಸ್ಟಾರ್ಟ್ ಮಾಡಿ ಎಷ್ಟು
ಎಲ್ಲ ಹೊಡೆದಾಕ್ರಿ, ಎಲ್ಲ ಹೊಡೆದಾಕ್ರಿ.
ಎಲ್ಲ ಇದೊಂದೇ
ಮೊನ್ನೆ ಎಂ ಎಲ್ ಎ ಸಾಹೇಬ್ರು ರಾಜಕಾಲುವೆದು ಹೊಡ್ದಾಕ್ರಿ ಅಂತ ಹೇಳಿದ್ರು. ಸೋಮವಾರದಿಂದ ಸ್ಟಾರ್ಟ್ ಮಾಡ್ಬಿಡ್ತೀನಿ ಅಂತ ಹೇಳಿದ್ರು.
ನಮ್ಮ ರಾಜಕೀಯದ ವಿಚಾರ ಬೇಡ.
ಒಬ್ರು ಬರ್ಲಿಲ್ಲ. ಒಬ್ರು ಬರ್ಲಿಲ್ಲ.
ಆ, ಏನ್ ಸರ್ ಇದರ್ಥ?
ಸ್ಟಾರ್ಟ್ ಮಾಡಿ, ಎಂಟನೇ ಮನೆಯಿಂದ ಸ್ಟಾರ್ಟ್ ಮಾಡಿ.
ಎಲ್ಲ
ಜೆಸಿ ಅವರು
ರಾಜಕಾಲುವೆ ಮೇಲೆ ಹೊಡೀರಿ, ಆಮೇಲೆ ಹೊಡೀರಿ ಇದನ್ನ.
ತಂದಿರೋ ಒಬ್ಬರಿಗೆ ಮತ್ತೊಬ್ಬರಿಗೆ ಎಲ್ಲ ಯಾಕೆ ಮಾಡ್ತೀರಾ?
ಜೆ ಮಾಡಿ.
ಎಲ್ಲ ಹೊಡೆದಾಕ್ರಿ.
ಆಫೀಸ್ ಹೋಗೋಣ, ನಿಲ್ಸಿ ಹಂಗಾರೆ. ಬರ್ರಿ, ಎಲ್ಲ ಹೋಗೋಣ. ಇಲ್ಲ, ಜೆಸಿ ಗೌರವ ಕೊಟ್ಟು ಗೌರವ ತಗೊಬೇಕು. ನೀವ್ ಹಿಂಗ್ ನಿಂತ್ಕೊಂಡ್ಬಿಟ್ರೆ ನಾವೇನ್ ನಿಮ್ ಸೇವಕ್ರಾ?
ನಾವು ನಿಮ್ ಸೇ- ಆ ತರ ನಾವು ಆ ಇದ್ರಲ್ಲಿ ನಾವಿಲ್ಲ.
ಅಲ್ಲ, ನಾವು ಸೇವಕ್ರಾ?
ನಾವು ಅದೆಲ್ಲ ಇಲ್ಲ.
ನೀವೇನು ಇವ್ರು- ಅಲ್ಲಲ್ಲ, ಒಂದು ಅಧಿಕಾರಿ ಬೇಡ, ಅದನ್ನ ಅಧಿಕಾರಿಗಳು ಅದ್ ಕಲೀರಿ.
ಜನರಲ್ ಆಗಿ ನಮ್ ಅದೇಂಗ್ ಮಾಡ್ತೀವಿ
ಅದು ಹಂಗಾಗೆ ಹಂಗಾಗಿ ಇವಾಗ ಆಗಿರೋದು.
ಹೇಳಿ, ಹೇಳಿ,
ಈಗೆಲ್ಲ ಯಾರೋ ಹೋತಾರ ನೋಡಿ, ಈಗ ತಗ್ಲಾಕ ಅನ್ನೋದು ಹಿಂಗೆ. ಅರ್ಥ ಆಯ್ತಲ್ಲ? ನೀವು ಕ- ನೀವು ಒಂದು ಮಾತಾಡ್ಬೇಕಾದ್ರೆ ಒಂದು ಸೌಜನ್ಯ ಮಾತಾಡಿ. ಮಾ-
ಸೌಜನ್ಯವನ್ನ ಏನ್ ಹೇಳಿದ್ರು ಹಂಗೆ ಕೇಳ್ತಾ ಇದೀವಲ್ಲ ಸರ್, ನಾವೇನು
ಅಲ್ಲಲ್ಲ, ಕೇಳೋದಲ್ಲ ಸರ್. ಈಗ ಅಲ್ಲಿಂದ ಇಲ್ಲಿವರೆಗೂ ಐತಲ್ಲ, ಕರ್ಸಿ, ಜೆ ಸಿ ಅವ್ರು ಕರ್ಸಿ.
ತಪ್ಪೇನ್ ಮಾತಾಡ್ತೀವಿ ಹೇಳಿ? ತಪ್ಪೇನ್ ಮಾತಾಡ್ತಿದ್ವಿ?
ಆಯ್ತು, ಜೆ ಸಿ ಅವ್ರು ಕರ್ಸಿ.
ಜೆ ಸಿ ಅವ್ರು ಕರೆಸೋಣ, ಅದಕ್ಕೆ ತೊಂದರೆ ಇಲ್ಲ.
ಕರ್ಸಿ.
ಈಗ ಜಿ ಎಸ್ ಟಿ ಅವ್ರು ಕರ್ಸಿ, ಇಲ್ಲ ಅಲ್ಲೇ ಹೋಗಿ ಕೆಲಸ ನಿಲ್ಸಿ ಅದನ್ನ.
ನಿಲ್ಸಿ. ಅದೇನ್ ಸರ್ ಇದು ಅರ್ಥ? ಅಲ್ಲಿಂದ ಇಲ್ಲಿವರೆಗೂ ರೋಡ್ಗಳಲ್ಲಿ ಬರಕ್ಕಾಗಲ್ಲ ಅಂತವ್ನ ಇದು ಮಾಡಕ್ಕಾಗಿಲ್ಲ ನೀವು.
ರಸ್ತೆಗಳು ರಿಪೇರಿ ಮಾಡಿಲ್ಲ.
ಅಲ್ಲ, ರಸ್ತೆ ಮನೆ ಹಾಳಾಗ್ಲಿ.
ಟ್ರೈನ್ಗಳು ಹೊಡೆದಿಲ್ಲ.
ನಂಗೆ ತೋರಿಸ್ಬಿಡ್ಲಿ ನಿಮ್ಮ ಇವರು. ಅವ್ರ ಹತ್ರ ಮಾತಾಡಿ, ಸಿ ಎಂ ಹತ್ರ ಮಾತಾಡಿ, ಮಾತಾಡೋಣ. ನಾವ್ ತಾನೇ ಆಯ್ಕೆ ಮಾಡಿ ಕಳ್ಸಿರೋದು. ಕಾನೂನು ಎಲ್ಲಾರು ಉಲ್ಲಂಘನೆ ಮಾಡಿದ್ರೆ ಎಲ್ಲಾರ್ಗು ಹೊಡೀರಿ. ನಾ ಎಲ್ಲಾರನು ಬಿಟ್ಬಿಟ್ಟು ಯಾರೋ ಒಬ್ಬನ್ನ ಹಿಡ್ಕೊಂಡು ಅಳ್ಳಾಡಿಸ್ರೆ?
ಕಾನೂನಲ್ಲಿ ನೋಡಿ ಸರ್, ಎಲ್ಲರಿಗೂ ಒಂದು ಬ- ಬದುಕಕ್ಕೆ ಅವಕಾಶ ಇದೆ.
ಹಾ.
ಇಲ್ಲ ಅಂತ ನಾನು ಹೇಳಲ್ಲ ಸರ್.
ಹೌದು ಸರ್, ಈಗ
ಆಮೇಲೆ ಕೇಳಿ, ನೀವು ಹೇಳಿದ್ ಕೇಳ್ತೀನಿ ಸರ್. ಇವ್ರಿಗೆ ನಾವು ಮತ್ತೆ ನೋಟಿಸ್ ಕೊಟ್ಟಿದ್ದಾರಲ್ಲ, ಒಂದು ಒಂದು ಶ್ರೀಮಂತರು ಕೊಟ್ಟಿದ್ದಾರೆ, ಪಿ ಒ ಕೊಟ್ಟಿದ್ದಾರೆ, ಸಿ ಒ ಕೊಟ್ಟಿದ್ದಾರೆ. ಅವಾಗ ಎಮ್ಮ ಎ ಇ ಅವರೇ ವಿಶಾಲ ಅಂತ ಫೋನ್ ಮಾಡಿದರೆ ಅವ್ರು ಬಡಿ ಬಿಲ್ಡಿಂಗ್ ಹೊಡಿತಾರೆ, ಹೊರ್ಕೊ ಹೋಗ್ರಿ ಅಂತ ಅಂದ್ರು. ಹೇಳಿ.
ಹಾ.
ಮಾತಾಡಿದ್ರ ಮೇಡಮ್? ಮೇಡಮ್ ಮಾತಾಡಿದ್ರಾ? ಮಾತಾಡಿದ್ರ?
ಅವ್ರು ಏನಂದ್ರು? ನಂಗೆ ಹೊಡ್ಕೊಳ್ಳಿ ಅಂತಂದ್ರಲ್ಲ,
ಅಲ್ಲ, ಹೇಳಿ ಈಗ ನೋಡಿ ಮೇಡಮ್, ಮೇಡಮ್ ಮೇಡಮ್ ಪ್ಲೀಸ್, ನಾನು ಹೇಳೋದು
ಅಲ್ಲ, ನೇರವಾಗಿ ಹೇಳ್ಬೇಕು.
ಹೇಳಿದ್ದಾರೆ.
ಅಧಿಕಾರಿ ವರ್ಗ ಕಾನೂನು ಸೈಡಲ್ಲಿ ಇರ್ಲಿ. ಕಾನೂನು ಇವತ್ತು ಇವತ್ತು ನಮ್ಮಲ್ಲಿ ಅವ್ಯ- ವ್ಯವಸ್ಥೆ ಏನಾಗಿದೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ. ನಿಮ್ನ ನಮ್ಗಿಂತ ಜಾಸ್ತಿ ನಿಮ್ಗೆ ಗೊತ್ತಿದೆ. ಈಗೆಲ್ಲ ಕರೆಕ್ಟ್ ಆಗಿದ್ರೆ, ಒಬ್ರು ಇಬ್ರು ಕರೆಕ್ಟ್ ಇಲ್ಲ ಅಂದ್ರೆ ಎಲ್ಲ ಹೊಡೆದಾಕ್ಲಿ, ನಾವು ಬೇಡ ಅಂತ ಹೇಳಲ್ಲ. ಎಲ್ಲ ಇಷ್ಟೆಲ್ಲ ಕಣ್ಣು ಕಾಣ್ತಾ ಐತೆ. ನಿಮ್ಮ ಬೊಗಲಗುಂಟೆ ಆಫೀಸಿಂದ ಇಲ್ಲಿ ಬರೋವರೆಗೂ ರೈಟ್ ಲೆಫ್ಟ್ ಇರೋವೆಲ್ಲ ಅನಾಥರೈಸ್ಡ್. ಪ್ಲಾನಿಂಗ್ ಇಲ್ದಿರನೆ ಎಂಟೆಂಟು ಹತ್ತು ಫ್ಲೋರ್ ಕಟ್ಟವ್ರೆ.
ಈಗ ನೋಡಿ ಸರ್, ಇದು ನಮ್ಮಲ್ಲಿ ಅಲ್ಲಿ ನಮ್ಮ ಎ ಇಗೆ ಆಗಲಿ, ಎ ಡಬಲ್ ಇ ಆಗಲಿ, ಎಜುಕೇಶನ್ ನಮ್ಮದೇ ಹೊರತು ಇದನ್ನ ಆಪ್ರೇಟ್ ಮಾಡಬೇಕು ಅನ್ನೋ ಇಂಟೆನ್ಷನ್ ನಮಗಿಲ್ಲ. ನಿನ್ನೆ ಜೆ ಜೋನಲ್ ಕಮಿಷನ್ ಮೀಟಿಂಗ್ ತೊಗೊಂಡೋದ್ರು. ತೊಗೊಂಡಾಗ ನೀವು ಯಾ ಬಿ ಬಿ ಎಂ ಪಿ ಆ್ಯಕ್ಟಲ್ಲಿ ಯಾಕೆ ಅವ್ರಿಗೆ ಹೊಡೆದ ಹೊಡೆದು ಹಾಕಿಲ್ಲ? ಅಷ್ಟು ಫ್ಲೋರ್ ಕಟ್ಟಕ್ಕೆ ಅನಾಥರೈಸ್ ಕಟ್ಟಿದಾರಲ್ಲ, ಅದು it is it is not any ಇದು ರೆಸಿಡೆನ್ಷಿಯಲ್ ಆದ್ರೂ ಇರಲಿ, ಅವರು ಇದು ಪಿ ಜಿ ಮಾಡ್ಕೊಂಡು ಕಟ್ಟಕ್ಕೆ ಬಿಟ್ಟಿದ್ದು
ಇಲ್ಲ, ಅವ್ರೇನೋ ಒಂದಿನ ಎರಡು ದಿನ ಮಾಡಿಸ್ಕೊಂಡು ಕೊಡ್ಸು ಅಂತ ಹೇಳಿದಾರೆ.
ಕಟ್ಟುವಾಗೆ ನಿಲ್ಸ್ಬೇಕಲ್ವಾ ಸರ್?
ಆ ಥರ ಕೊಟ್ಟ ಕೊಟ್ಟೆಲ್ಲ ಕೊಟ್ಟಿದ್ದಾರೆ ನೋಟಿಸ ನಿಲ್ಸವ್ರೆ ಸರ್.
ನಿಲ್ಸ್ಬೇಕು. ನೀವು ಅಲ್ಲೆಲ್ಲ ಒಂದು ರೋಡ್ ಆಗೋದು ಅರ್ಧ ಬರ್ತೀರಾ?